ನಮಸ್ಕಾರ ವೀಕ್ಷಕರೇ. ದೇಶವನ್ನೇ ಬೆಚ್ಚಿ ಬೀಳಿಸಿದ ಕೊಲೆಯಾಗಿದೆ. ತನ್ನ ಹೆಂಡತಿಯನ್ನೇ ಕೊಂದು ದೇಹವನ್ನು ಕತ್ತರಿಸಿ ಪ್ರೆಷರ್ ಕುಕ್ಕರ್ನಲ್ಲಿ ಬೇಯಿಸಿದ ಮಾಜಿ ಆರ್ಮಿ ಯೋಧ. ಆರ್ಮಿಯಲ್ಲಿ ಕೆಲಸ ಮಾಡುತ್ತಿದ್ದ ಗುರುಮೂರ್ತಿ ಎಂಬುವವರು ತನ್ನ ಹೆಂಡತಿಯನ್ನು ಕೊಂದು ಪ್ರೆಷರ್ ಕುಕ್ಕರ್ನಲ್ಲಿ ಬೇಯಿಸಿದ್ದಾರೆ. ಇದುವರೆಗೆ ಎಷ್ಟೋ ಕೊಲೆಗಳನ್ನು ನೋಡಿದ್ದೇವೆ, ಆದರೆ ಸಿನಿಮಾದಲ್ಲೂ ಕೂಡ ಇಂತಹ ಕೊಲೆಗಳನ್ನು ನೋಡಿಲ್ಲ. ಈತನು ಕೊಲೆ ಮಾಡಿ ಅವರ ಅತ್ತೆ ಮಾವನ ಮೇಲೆ ಹೆಂಡತಿ ಕಾಣುತ್ತಿಲ್ಲವೆಂದು ಗಲಾಟೆ ಮಾಡಿರುತ್ತಾನೆ. ತೆಲಂಗಾಣದ ಅಮೀರ್ಪೇಟ್ ಪೊಲೀಸರು ದೂರು ದಾಖಲಿಸಿಕೊಂಡು ತನಿಖೆ ಮಾಡುತ್ತಿದ್ದಾರೆ. ಗುರುಮೂರ್ತಿ ಮತ್ತು ಅವರ ಹೆಂಡತಿಗೆ ಇಬ್ಬರು ಮಕ್ಕಳಿದ್ದಾರೆ ಹಾಗೂ ಹೆಂಡತಿ ಈಗ ಗರ್ಭಿಣಿಯಾಗಿದ್ದಾರೆ. ದೇಶದಲ್ಲಿ ಮೊದಲ ಬಾರಿಗೆ ಇಂತಹ ದುರ್ಘಟನೆಯನ್ನು ನಾವು ನೋಡುತ್ತಿದ್ದೇವೆ.